ನೋಡ್ರಿ ಇಲ್ಲಿ in triangle A B parallel to Q P Q P ಐತಿ. A B is equal to x, P Q is equal to x plus ten ಕೊಟ್ಟ, R B is equal to x by two, B P is equal to x plus one ಅಂತ ಕೊಟ್ರ. Find P Q value ಏನಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಟ್ರಯಾಂಗಲ್ ಇದು ಆರ್ ಪಿ ಕ್ಯೂ, ಇದು ಬಿ, ಇದು ಎ, ಇದು ಬಿ. ನೋಡ್ರಿ ಇಲ್ಲಿ ಎ ಬಿ ವ್ಯಾಲ್ಯೂ ಎಕ್ಸ್ ಕೊಟ್ಟಾನ, ಇದು ಎಕ್ಸ್, ಇವು ಎರಡು ಪ್ಯಾರಲಲ್ ಅದಾವು, ಎ ಬಿ ಮತ್ತು P Q. P Q value x plus ಹತ್ತು ಕೊಟ್ಟಾನ, R B value x by two ಕೊಟ್ಟಾನ, B P value x plus one ಕೊಟ್ಟಾನ. ಈ ಪಿ ಕ್ಯೂ ವ್ಯಾಲ್ಯೂ ಏನು ಕಂಡುಹಿಡೀರಿ ಅಂತಂದು ಕೇಳಿರಿ ಇಲ್ಲಿ. ನೋಡ್ರಿ, ಇದು ಟ್ರಯಾಂಗಲ್ ಆರ್ ಬಿ ಎ ಮತ್ತು ಆರ್ ಪಿ ಕ್ಯೂ ಇವು ಸಿಮಿಲರ್ ಟ್ರಯಾಂಗಲ್ ಅಕ್ಕವು. ಟ್ರಯಾಂಗಲ್ ಸಿಮಿಲರ್ ಆದಾಗ ಅದ್ರದ್ದು R P upon B P ಆಗತ್ತೆ ಇಲ್ಲಿ. Sorry, R B upon R P is equal to A B upon P Q ಆಕತಿ. ಇಲ್ಲಿ ಆರ್ ಬಿ ವ್ಯಾಲ್ಯೂ ಏನು ಕೊಟ್ಟಾನ್ರಿ, ಎಕ್ಸ್ ಬೈ ಟೂ ಕೊಟ್ಟಾನ. ಆರ್ ಪಿ ವ್ಯಾಲ್ಯೂ ಏನೈತ್ರಿ ಇಲ್ಲಿ, x by two plus x plus one ಆಕತಿ, is equal to A B value ಏನೈತ್ರಿ ಇಲ್ಲಿ, ಎ ಬಿ ವ್ಯಾಲ್ಯೂ ಎಕ್ಸ್ ಐತಿ ಇಲ್ಲಿ. ಪಿ ಕ್ಯೂ ಏನೈತ್ರಿ, ಎಕ್ಸ್ ಪ್ಲಸ್ ಹತ್ತು ಐತಿ. ಇಲ್ಲಿ ಎರಡು ಎಲ್ ಸಿ ಎಮ್ ಆಕತ್ರಿ, x by two divided by ಎರಡು ಎಲ್ ಸಿ ಎಮ್ ಆದ್ರೆ x plus two x plus two ಆಗುತ್ತೆ, is equal to x by x plus ಹತ್ತು ಆಗುತ್ತೆ. ಈ ಎರಡು ಈ ಎರಡು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ x divided by three x plus two ಆಗುತ್ತೆ, is equal to x divided by x plus ಹತ್ತು ಆಗುತ್ತೆ. ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ, ಎಕ್ಸ್ ಬೈ ಎಕ್ಸ್ ಪ್ಲಸ್ ಹತ್ತು is equal to three x plus two ಆಗುತ್ತೆ. ಎಕ್ಸ್ ಆಚೆ ಕಡೆ ಹೋದ್ರೆ ಎಷ್ಟಾಗುತ್ತೆ ರೀ, ಇದು ಟು ಎಕ್ಸ್ ಆಗುತ್ತೆ, ಈಚೆ ಕಡೆ ಎಂಟು ಆಗುತ್ತೆ. ಎಕ್ಸ್ is equal to ನಾಲ್ಕು ಬಂತು. ನಮ್ಗೆ ಪಿ ಕ್ಯೂ ವ್ಯಾಲ್ಯೂ ಕೇಳೋಣ. P Q value x plus ಹತ್ತು ಐತಿ, ಎಕ್ಸ್ ವ್ಯಾಲ್ಯೂ ನಾಲ್ಕು ಪ್ಲಸ್ ಹತ್ತು ಅಂದ್ರೆ ಹದಿನಾಲ್ಕು ಬರ್ತೈತಿ. ಪಿ ಕ್ಯೂ ವ್ಯಾಲ್ಯೂ ಹದಿನಾಲ್ಕು ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಹನ್ನೊಂದರಿಂದ ನೂರ ಮೂವತ್ತೈತಿ, ಏಳಕ್ಕೆ ಸಂಬಂಧ ಐವತ್ತೆಂಟು ಐತಿ, ಇಲ್ಲ ಹದಿನೈದಕ್ಕೆ ಸಂಬಂಧ ಏನಾಕತಿ ಅಂತ ಕೇಳ್ಯಾರ. ಇಲ್ಲಿ ನೋಡ್ರಿ, ನಂಬರ್ ಡಿಫ್ರೆನ್ಸ್ ದೊಡ್ಡದಾಗೈತಿ ಇಲ್ಲಿ. ಅಂದ್ರೆ ಹನ್ನೊಂದು ಇಂಟು ಹನ್ನೊಂದು ನೂರ ಇಪ್ಪತ್ತೊಂದು ಪ್ಲಸ್ ಒಂಬತ್ತು ಮಾಡಿದ್ರೆ ನೂರ ಮೂವತ್ತೈತಿ. ಅಂದ್ರೆ ಹನ್ನೊಂದು ಸ್ಕ್ವೇರ್ ಪ್ಲಸ್ ಒಂಬತ್ತು ಮಾಡ್ಯಾನ. ಇಲ್ಲಿ ಏಳು ಸ್ಕ್ವೇರ್ ಪ್ಲಸ್ ಒಂಬತ್ತು ಮಾಡಿದ್ರೆ ಐವತ್ತೆಂಟು ಬಂದೈತಿ. ಇಲ್ಲಿ ಹದಿನೈದು ಸ್ಕ್ವೇರ್ ಪ್ಲಸ್ ಒಂಬತ್ತು ಮಾಡೋಣ ಅಂದ್ರೆ ಎರಡ್ನೂರ ಇಪ್ಪತ್ತೈದು ಪ್ಲಸ್ ಒಂಬತ್ತು ಮಾಡಿದ್ರೆ ಎಷ್ಟಾಗತ್ತೆ ಇಲ್ಲಿ, ಎರಡ್ನೂರ ಮೂವತ್ತ್ನಾಲ್ಕು ಬರ್ತೈತಿ. ಇದು ನೋಡ್ರಿ, ನಾವು ಬೇಸಿಕ್ಲಿದ್ದ ಅಡ್ವಾನ್ಸ್ ತನ ಅಂದ್ರೆ ಜೀರೋ ಟು ಹೀರೋ ಅಂತಂದು ಒಂದು ಸೀರೀಸ್ ಸ್ಟಾರ್ಟ್ ಮಾಡ್ತೀವಿ ರೀ. ನಾ ಅಂದ್ರೆ ಸ್ಟಾರ್ಟ್ ಇಪ್ಪತ್ತೇಳರಿಂದ ಹನ್ನೊಂದನೇ ತಾರೀಕಿಗೆ, ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ನಾಳಿದ್ದ ಸ್ಟಾರ್ಟ್ ಮಾಡ್ತೀವಿ ರೀ. ನೀವು ಯಾರು ನಮ್ಮ ಚಾನಲ್ subscribe ಆಗಿಲ್ಲ ಅಂದ್ರೆ subscribe ಮಾಡ್ಕೋರಿ, ಲೈಕ್ ಮಾಡಿರಿ ಮತ್ತು ಹಂಗೆ ಶೇರ್ ಮಾಡಿರಿ. ನೋಡ್ರಿ, ಇಲ್ಲಿ ಒಂದು ಸೇಲ್ನಾಗ ಸೀರೆ ಮಾರ್ಕ್ ಪ್ರೈಸ್ ಹತ್ತು ಸಾವಿರದ ನಾಲ್ಕುನೂರ ತೊಂಬತ್ತೈತಿ, ಅದನ್ನು ಈಗ ಒಂಬತ್ತು ಸಾವಿರದ ನಾಲ್ಕುನೂರ ನಲ್ವತ್ತೊಂದಕ್ಕೆ ಮಾರಾಟ ಮಾಡ್ತಾರೆ. ಸೀರೆ ಮೇಲೆ ಎಷ್ಟು ಪರ್ಸೆಂಟೇಜ್ ಡಿಸ್ಕೌಂಟ್ ಕೊಟ್ಟಾರ ಅಂತಂದು ಕೇಳಿರಿ ಇಲ್ಲಿ. ನೋಡ್ರಿ, ಗುರುತಿಸಿದ ಬೆಲೆ ಎಷ್ಟೈತ್ರಿ ಇಲ್ಲಿ, ಗುರುತಿಸಿದ ಬೆಲೆ ಹತ್ತು ಸಾವಿರದ ನಾಲ್ಕುನೂರ ತೊಂಬತ್ತು ಕೊಟ್ಟಾನ. ಇಲ್ಲಿ ಮಾರಾಟ ಬೆಲೆ ಮಾರಾಟ ಬೆಲೆ ಎಷ್ಟೈತ್ರಿ ಇಲ್ಲಿ? ಒಂಬತ್ತು ಸಾವಿರದ ನಾಲ್ಕುನೂರ ನಲವತ್ತೊಂದು. ಡಿಸ್ಕೌಂಟ್ ಎಷ್ಟು ಕೊಟ್ಟಾನ್ರಿ ಇಲ್ಲಿ? ಹತ್ತು ಸಾವಿರದ ನಾಲ್ಕುನೂರ ತೊಂಬತ್ತು ಮೈನಸ್ ಒಂಬತ್ತು ಸಾವಿರದ ನಾಲ್ಕುನೂರ ನಲವತ್ತು ಅಂದ್ರೆ ಎಷ್ಟು ಕೊಟ್ಟಾನ? ಸಾವಿರದ ನಲವತ್ತೊಂಬತ್ತು ರೂಪಾಯಿ ಡಿಸ್ಕೌಂಟ್ ಆಗುತ್ತೆ ಇಲ್ಲಿ. ಅಂದ್ರೆ ಪರ್ಸೆಂಟೇಜ್ ಡಿಸ್ಕೌಂಟ್ ಕೇಳ್ಯಾನ ನಮ್ಗೆ. ಎಷ್ಟು ಡಿಸ್ಕೌಂಟ್? ಸಾವಿರದ ನಲವತ್ತೊಂಬತ್ತು. ಡಿಸ್ಕೌಂಟ್ ಮಾರ್ಕ್ ಪ್ರೈಸ್ ಮೇಲೆ ಡಿಸ್ಕೌಂಟ್ ಕೊಡ್ತಾನೆ ರೀ. ಹತ್ತು ಸಾವಿರದ ನಾಲ್ಕುನೂರ ತೊಂಬತ್ತು ಇಂಟು ನೂರು ಮಾಡೋಣ. ಜೀರೋ ಜೀರೋ ಕ್ಯಾನ್ಸಲ್ ಆಗುತ್ತೆ. ಸಾವಿರದ ನಲವತ್ತೊಂಬತ್ತು ಇದು ಕ್ಯಾನ್ಸಲ್ ಆಗಿ ಹತ್ತು ಪರ್ಸೆಂಟೇಜ್ ಡಿಸ್ಕೌಂಟ್ ಕೊಡ್ತಾನೆ. ಹಂಗೆ ನಮ್ಮ ಚಾನಲ್ subscribe ಆಗಿಲ್ಲ, subscribe ಮಾಡ್ಕೊರಿ ಮತ್ತು ಶೇರ್ ಮಾಡಿರಿ. ನೋಡಿ, ಇಲ್ಲಿ ಹನ್ನೆರಡು ನೂರ ಎಂಬತ್ತರ ಮೇಲೆ ಐದು ವರ್ ಐದು ಪರ್ಸೆಂಟ್ ಬಡ್ಡಿ ದರದಂಗೆ ಮೂರು ವರ್ಷಕ್ಕೆ ಸರಳ ಬಡ್ಡಿ ಎಷ್ಟಾಗತ್ತೆ ಅಂತಂದು ಕೇಳ್ಯಾರ. ಇಲ್ಲಿ ಐದು ಪರ್ಸೆಂಟ್ ಮೂರು ವರ್ಷಕ್ಕೆ ಅಂದ್ರೆ ಎಷ್ಟಾಗತ್ತೆ? ಟೋಟಲ್ ಹದಿನೈದು ಪರ್ಸೆಂಟ್ ಆಕತಿ. ನೋಡಿರಿ, ಹನ್ನೆರಡು ನೂರ ಎಂಬತ್ತು ಇಂಟು ಹದಿನೈದು ಅಪಾನ್ ನೂರು, ಜೀರೋ ಜೀರೋ ಐದು ಮೂರಲೆ ಐದು ಎರಡಲೆ ಎರಡು ಆರ್ಲೆ ಅರವತ್ನಾಲ್ಕು ಇಂಟು ಮೂರು ಮಾಡಿದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? ಸಾರಿ, ಒಂಬತ್ತು ಮೂರು ಆಗುತ್ತೆ. ಎಷ್ಟಾಗತ್ತೆ ರೀ ಇಲ್ಲಿ? ಮೂರು ನಾಲ್ಕಲೆ ಹನ್ನೆರಡು, ಆರು ನೂರ ತೊಂಬತ್ತೆರಡು ರೂಪಾಯಿ ಬಡ್ಡಿ ಆಗುತ್ತೆ ಇಲ್ಲಿ. ನೋಡ್ರಿ, ಇಲ್ಲಿ ಒಂದು ವಸ್ತುವಿನ ಬೆಲೆ ಐದು ಸಾವಿರಗಿಂತ ಎರಡು ಸಾವಿರ ರೂಪಾಯಿ ಕಡಿಮೆ ಐತಿ. ಡೀಲರ್ ಅದ್ರ ಮೇಲೆ ಹತ್ತು ಪರ್ಸೆಂಟ್ ರಿಯಾಯಿತಿ ನೀಡ್ತಾನೆ ಮತ್ತು ರಿಟೇಲರ್ ಖರೀದಿ ಮೇಲೆ ಐದು ಪರ್ಸೆಂಟ್ ರಿಯಾಯಿತಿ ನೀಡ್ತಾನೆ. ಗ್ರಾಹಕರಿಗೆ ಅಂತಿಮ ಮಾರಾಟ ಬೆಲೆ ಎಷ್ಟು ಅಂತಂದು ಕೇಳಿರಿ ಇಲ್ಲಿ. ನೋಡ್ರಿ, ಇಲ್ಲಿ ಕಾಸ್ಟ್ ಪ್ರೈಸ್ ಎರಡು ಸಾವಿರ ಕಮ್ಮಿ ಐತಿ ಅಂತಂದು ಹೇಳಿ ಐದು ಸಾವಿರ ಮೈನಸ್ ಎರಡು ಸಾವಿರ ಎಷ್ಟಾಗುತ್ತೆ ರೀ? ಮೂರು ಸಾವಿರ ಕಾಸ್ಟ್ ಪ್ರೈಸ್ ಆಕತಿ. ಈ ಮೂರು ಸಾವಿರ ಮೇಲೆ ಎಷ್ಟು ಡಿಸ್ಕೌಂಟ್ ಕೊಡ್ತಾನೆ? ಒಮ್ಮೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಐತಿ, ಒಮ್ಮೆ ಐದು ಪರ್ಸೆಂಟ್ ಡಿಸ್ಕೌಂಟ್ ಐತಿ. ಅಂದ್ರೆ ಮಾರಾಟ ಬೆಲೆ ಎಷ್ಟಾಗತ್ತೆ ರೀ ಇಲ್ಲಿ? ಸೆಲ್ಲಿಂಗ್ ಪ್ರೈಸ್ ಮೂರು ಸಾವಿರ. ಹತ್ತು ಪರ್ಸೆಂಟ್ ನಾನು ಹೆಂಗೆ ಬರ್ತೀನಿ ಅಂದ್ರೆ ಒನ್ ಬೈ ಟೆನ್ ಆಕತಿ. ಅಂದ್ರೆ ನೈನ್ ಬೈ ಟೆನ್ ಮಾಡ್ತೀನಿ ಇದನ್ನು, ನೈನ್ ಬೈ ಟೆನ್ ಆಗುತ್ತೆ. ಹಂಗೆ ಸಿಮಿಲರ್ ಆಗಿ ಐದು ಪರ್ಸೆಂಟೇಜ್ ವ್ಯಾಲ್ಯೂ ಎಷ್ಟಾಗತ್ತೆ ರೀ? ಒನ್ ಬೈ ಟ್ವೆಂಟಿ ಆಗತ್ತೆ. ಅಂದ್ರೆ ನೈನ್ಟೀನ್ ಅಪಾನ್ ಟ್ವೆಂಟಿ ಬರಿತೀನಿ, ನೈನ್ಟೀನ್ ಅಪಾನ್ ಟ್ವೆಂಟಿ. ಎರಡು ಜೀರೋ ಕ್ಯಾನ್ಸಲ್ ಆಕತಿ, ಹದಿನೈದು ಆಕತಿ. ಹದಿನೈದು ಇಂಟು ಒಂಬತ್ತು ಇಂಟು ಹತ್ತೊಂಬತ್ತು ಮಾಡಿದ್ರೆ ಎಷ್ಟು ಬರ್ತೀರಿ ಇಲ್ಲಿ? ಎರಡು ಸಾವಿರದ ಐನೂರ ಅರವತ್ತೈದು ರೂಪಾಯಿ ಮಾರಾಟ ಬೆಲೆ ಆಕತಿ. ನೋಡ್ರಿ, ಇಲ್ಲಿ ಸ್ಟೇಟ್ಮೆಂಟ್ ಮತ್ತು ಕನ್ಕ್ಲೂಷನ್ ಕೊಟ್ಟಾನ. ಇದ್ರಾಗ ಎಷ್ಟು ಫಾಲೋ ಮಾಡ್ತಾನ ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಆಲ್ ಗ್ರಾಸಸ್ ಆರ್ ಶ್ರಬ್ಸ್ ಅಂತಂದು ಕೊಟ್ಟಾನ ಮತ್ತು ಆಲ್ ರೂಟ್ಸ್ ಆರ್ ಫ್ರೂಟ್ಸ್ ಅಂತಂದು ಕೊಟ್ಟಾನ. Fruits, all fruits are flowers ಆಗೈತಿ ಇಲ್ಲಿ, ಫ್ಲವರ್ಸ್. ನೋಡ್ರಿ, all grasses are flowers, all grass flowers ಏನು ಸಂಬಂಧ ಇಲ್ರಿ, ಹಂಗಾಗಿ ಇದು ತಪ್ಪಾಗುತ್ತೆ. All roots are flowers, all roots are flowers correct ಐತ್ರಿ ಇದು ರೂಟ್ಸ್ ಫ್ಲವರ್ಸಿಗೆ. Some flowers are fruits, some flowers are fruits ಇದು ಕರೆಕ್ಟ್ ಆಗತ್ತೆ. ಹಂಗಾದ್ರೆ ಒಂದು ಮತ್ತು ಎರಡು ಅಷ್ಟ ಫಾಲೋ ಮಾಡ್ತೈತಿ ಇಲ್ಲಿ. ನೋಡ್ರಿ, ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟನ, ಇದ್ರಾಗ ಯಾವ್ದು ಕರೆಕ್ಟ್ ಐತಿ ಅಂತಂದು ಹೇಳಿ ಅಂತ ಕೇಳೇನ್ರಿ. ಎಸ್ ಗ್ರೇಟರ್ ದೆನ್ ವೈ ಐತಿ ಇಲ್ಲಿ, ಎಸ್ ಗ್ರೇಟರ್ ದೆನ್ ವೈ ಇದಂದ್ರೆ ಇದು ಕರೆಕ್ಟ್ ಐತಿ. T greater than or equal to F ಅಂತಂದು ಕೊಟ್ಟನ, T greater than or equal to ಇಲ್ಲ, ಎಫ್ ಗ್ರೇಟರ್ ದೆನ್ ಟಿ ಐತಿ, ಹಂಗಾದ್ರೆ ಇದು ತಪ್ಪಾಗುತ್ತೆ. ಎಫ್ ಗ್ರೇಟರ್ ದೆನ್ ಎಚ್ ಐತಿ ಇಲ್ಲಿ, F H greater than F ಆಗುತ್ತೆ, ಹಂಗಾಗಿ ಇದು ತಪ್ಪಾಗುತ್ತೆ. ಟಿ ಗ್ರೇಟರ್ ದೆನ್ ಡಬ್ಲ್ಯೂ ಅಂತಂದು ಕೊಟ್ಟನ, ಟಿ ಇಲ್ಲಿ ಐತಿ, ಡಬ್ಲ್ಯೂ ಐತಿ ಗ್ರೇಟರ್ ದೆನ್, ಹಂಗಾಗಿ ಇದು ತಪ್ಪಾಗುತ್ತೆ. ಒಂದೇದು ಒಂದು ಕರೆಕ್ಟ್ ಆಗುತ್ತೆ ಇಲ್ಲಿ.
ನೋಡ್ರಿ, ಎರಡು ವಸ್ತುಗಳ ನಡುವಿನ ವ್ಯತ್ಯಾಸ ಐವತ್ತೆರಡು ಮತ್ತು ಅವುಗಳ ಅನುಪಾತ ಸೆವೆನ್ ಇಷ್ಟು ತ್ರೀ ಕೊಟ್ಟಾನ. ದೊಡ್ಡ ಸಂಖ್ಯೆ ಯಾವ್ದಂತಂದು ಕಂಡುಹಿಡ್ರಿ ಅಂತಂದು ಹೇಳಿ ಇಲ್ಲಿ ನೋಡ್ರಿ, ಅನುಪಾತ ಸೆವೆನ್ ಎಕ್ಸ್ ಇಷ್ಟು ತ್ರೀ ಎಕ್ಸ್ ಕೊಟ್ಟಾನ. ಇವ್ರನ್ನ ವ್ಯತ್ಯಾಸ ಕೊಟ್ಟಂದ್ರೆ ಫೋರ್ ಎಕ್ಸ್ is equal to ಐವತ್ತೆರಡು, ಎಕ್ಸ್ is equal to ಹದಿಮೂರು ಬರುತ್ತೆ. ದೊಡ್ಡ ಸಂಖ್ಯೆ ಯಾವ್ದಾಗತ್ತೆ ರೀ ಇಲ್ಲಿ? ಸೆವೆನ್ ಎಕ್ಸ್ ಆಗುತ್ತೆ. ಸೆವೆನ್ ಇಂಟು ಹದಿಮೂರು ಮಾಡಿದ್ರೆ ಎಷ್ಟಾಗತ್ತೆ ರೀ? ತೊಂಬತ್ತೊಂದು ಆಗುತ್ತೆ. ಇಲ್ಲಿ ಇಲ್ಲಿ ಸ್ಟೇಟ್ಮೆಂಟ್ ಮತ್ತು ಕನ್ಕ್ಲೂಷನ್ ಕೊಟ್ಟಾನ. ಇದ್ರಾಗ ಯಾವ ಕನ್ಕ್ಲೂಷನ್ ಫಾಲೋ ಮಾಡ್ತದೆ ಅಂತ ಕೇಳೇನಿ. ಇಲ್ಲಿ ಆಲ್ ಡೊಂಕೀಸ್ ಆರ್ ಜಿಬ್ರಾ ಅಂತಂದು ಕೊಟ್ಟಾನ. ನೋಡಿ, ಸಮ್ ಬುಲ್ಸ್ ಆರ್ ಕ್ಯಾಟ್ಸ್ ಐತಿ, ಸಮ್ ಡೊಂಕೀಸ್ ಆರ್ ಅಪೇಸ್ ಐತಿ, ಸಮ್ ಡೊಂಕೀಸ್ ಆರ್ ಅಪೇಸ್ ಐತಿ, some bulls are cats, bulls sorry some bulls are cats ಐತಿ. ಇಲ್ಲಿ ನೋಡ್ರಿ, ಸಮ್ ಜಿಬ್ರಾಸ್ ಆರ್ ಬುಲ್ಸ್ ಅಂತಂದು ಕೊಟ್ಟನ. ಸಮ್ ಜಿಬ್ರಾಸ್ ಆರ್ ಬುಲ್ಸ್ ತಪ್ಪೈತ್ರಿ, ಸಂಬಂಧ ಇಲ್ಲ. ಸಮ್ ಜಿಬ್ರಾಸ್ ಆರ್ ಅಪೇಸ್ ಐತಿ, ಸಮ್ ಜಿಬ್ರಾಸ್ ಅಪೇಸ್ ಇದು ಕರೆಕ್ಟ್ ಐತಿ. ಸಮ್ ಡೊಂಕೀಸ್ ಆರ್ ಕ್ಯಾಟ್ಸ್ ಅಂತ ಕೊಟ್ಟನು. ಡೊಂಕಿಗೂ ಕ್ಯಾಟಿಗೆ ಸಂಬಂಧ ಇಲ್ರಿ, ಹಂಗಾಗಿ ಎರಡನೇದು ಒಂದು ಫಾಲೋ ಮಾಡ್ತೈತಿ. ಇಲ್ಲಿ ಇಲ್ಲಿ ಜೀರೋ ಎರಡು ಆರು ಹನ್ನೆರಡು ಇಪ್ಪತ್ತೈತ್ರಿ. ಇಲ್ಲಿ ನಂಬರ್ಗಳು ಸಮೀಪ ಅದಾವ್ರಿ, ಹಂಗಾಗಿ ಪ್ಲಸ್ ಮಾಡಿರ್ತಾರೆ. ಇಲ್ಲಿ ಪ್ಲಸ್ ಟು ಪ್ಲಸ್ ಫೋರ್ ಮಾಡ್ಯಾನ, ಪ್ಲಸ್ ಸಿಕ್ಸ್ ಪ್ಲಸ್ ಎಂಟು ಮಾಡ್ಯಾನ. ಅಂದ್ರೆ ನಾವು ಪ್ಲಸ್ ಹತ್ತು ಮಾಡಿದ್ರೆ ಏನು ಬರ್ತರಿ? ಮೂವತ್ತು ಬರ್ತೈತಿ. ಇಲ್ಲಿ ಇಲ್ಲಿ ಎ ಎಂಬುವರು ನೂರು ಮೊಟ್ಟೆಗಳು ನಾಲ್ಕು ನಿಮಿಷಗಳಲ್ಲಿ ಎಣಿಕೆ ಮಾಡ್ಬೋದು. ಅದೇ ಬಿ ಎಂಬುವರು ಅಷ್ಟೇ ಮೊಟ್ಟೆಗಳನ್ನ ಐದು ನಿಮಿಷ ಎಣಿಕೆ ಮಾಡ್ಬೋದು. ನಾಲ್ಕುನೂರ ಐವತ್ತು ಮೊಟ್ಟೆಗಳನ್ನ ಇಬ್ಬರು ಸೇರಿ ಎಷ್ಟು ಟೈಮ್ದಾಗ ಮುಗಿಸ್ ಎಣಿಕೆ ಮಾಡ್ತಾರೆ ಅಂತಂದು ಕೇಳ್ಯಾರ. ಇಲ್ಲಿ ಏನು ನೋಡ್ರಿ, ಇಲ್ಲಿ ಇವ್ರದ್ದು ಎಫಿಷಿಯನ್ಸಿ ಕಂಡು ಹಿಡಿಯೋಣ್ರಿ ನಾವು. ಅಂದ್ರೆ total work divided by time ತೊಗೊಂಡ್ರೆ ಎಷ್ಟು ಬರ್ತಾರೆ ಇವ್ರದ್ದು? ಇಪ್ಪತ್ತೈದು ತತ್ತಿನ ಒಂದು ನಿಮಿಷಕ್ಕೆ ಎಣಿಸ್ತಾರೆ ಇವರು. ಬಿ ನೋಡ್ರಿ, ಇಲ್ಲಿ ಎಷ್ಟು ನೂರನ್ನ ಐದು ಕೊಟ್ಟಾರ ಇಲ್ಲಿ, ಅಂದ್ರೆ ಇಪ್ಪತ್ತು ಎಗ್ ಪರ್ ಮಿನಿಟ್ ಅಂತಂದಾಗತ್ತೆ ಇವ್ರದ್ದು ಎಫಿಷಿಯನ್ಸಿ. ಅಂದ್ರೆ ಇಪ್ಪತ್ತೈದು ಇಪ್ಪತ್ತು ಎಫಿಷಿಯನ್ಸಿ ಒಳಗೆ ಎಷ್ಟು ರೀ? ನಾಲ್ಕುನೂರ ಐವತ್ತು ಅಪಾನ್ ನಲ್ವತ್ತೈದು ಆಗತ್ತೆ ರೀ. ಅಂದ್ರೆ ಹತ್ತು ನಿಮಿಷದಾಗ ಇಬ್ಬರು ಸೇರಿ ಉಷ್ಟು ತತ್ತಿ ಎಣಿಸ್ತಾರೆ ಇವರಲ್ಲಿ. ನೋಡ್ರಿ, ಇಲ್ಲಿ ಮೂರು ಸಂಖ್ಯೆಗಳ ಅನುಪಾತ ಫೈವ್ ಇಷ್ಟು ಸಿಕ್ಸ್ ಇಷ್ಟು ಎಂಟು ಕೊಟ್ಟರ, ಅವುಗಳ ವರ್ಗಗಳ ಮೊತ್ತ ಹನ್ನೆರಡು ನೂರ ಐವತ್ತು ಆದ್ರ ಆ ಸಂಖ್ಯೆಗಳ ಗುಣಲಬ್ಧ ಕಂಡುಹಿಡ್ರಿ ಅಂತಂದು ಕೇಳ್ಯಾರ. ಇಲ್ಲಿ ಫೈವ್ ಎಕ್ಸ್ ಇಷ್ಟು ಸಿಕ್ಸ್ ಎಕ್ಸ್ ಇಷ್ಟು ಏಟ್ ಎಕ್ಸ್ ಆಗತ್ತಿ. ಇವು ವರ್ಗಗಳ ಮೊತ್ತ ಕೊಟ್ಟಾನಂದ್ರೆ ಇಪ್ಪತ್ತೈದು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ತಾರು ಎಕ್ಸ್ ಸ್ಕ್ವೇರ್ ಪ್ಲಸ್ ಅರವತ್ನಾಲ್ಕು X square is equal to ಹನ್ನೆರಡು ನೂರ ಐವತ್ತಾಗುತ್ತೆ. ಇದು ಉಷ್ಟು ಕೂಡಿಸಿದ್ರೆ ಎಷ್ಟು ಆಗುತ್ತೆ? ನೂರ ಇಪ್ಪತ್ತೈದು X square is equal to ಹನ್ನೆರಡು ನೂರ ಐವತ್ತು, ನೂರ ಇಪ್ಪತ್ತೈದು ಹತ್ತಲೇ ಆಗುತ್ತೆ. X square is equal to ಹತ್ತು, X is equal to root ಹತ್ತು ಬರುತ್ತೆ ನಮಗೆ. ಇವುಗಳ ಗುಣಲಬ್ಧ ಕೇಳೇನ್ರಿ ನಮ್ಗೆ five x into six x into eight x ಅಂತಂದು five into root ten into six into root ten ಎಂಟು ಇಂಟು ರೂಟ್ ಟೆನ್ ಆಗುತ್ತೆ. ಐದಾರ್ಲೆ ಮೂವತ್ತು, ಮೂವತ್ತೆಂಟ್ಲೆ ಏಳ್ನೂರ ನಲ್ವತ್ತು. ಇದು ರೂಟ್ ಟೆನ್ ರೂಟ್ ಟೆನ್ ಒಂದು ಕ್ಯಾನ್ಸಲ್ ಮಾಡಿದ ಇಂಟು ಹತ್ತು ಉಳಿತೈತಿ. ಇದು ಎರಡು ಸಾವಿರದ ನಾಲ್ಕುನೂರು ರೂಟ್ ಹತ್ತು ಬರ್ತೈತಿ. ಇಲ್ಲಿ ನೋಡ್ರಿ, ಒಂದು ಟ್ರಕ್ ನಗರ ಪಿ ಇಂದ ಕ್ಯೂಗೆ ಅರವತ್ತು ಕಿಲೋಮೀಟರ್ ಸ್ಪೀಡ್ನಾಗ ಹೋಗುತ್ತೆ. ಹೊಳ್ಳಿ ಅದ ಅದ ಪಿ ಇಂದ ಕ್ಯೂಗೆ, ಕ್ಯೂ ಇಂದ ಇದು ಎಷ್ಟು ನೂರು ಕಿಲೋಮೀಟರ್ ಪರ್ ಅವರ್ನಾಗ ಬರ್ತಾನ. ಎವರೇಜ್ ಸ್ಪೀಡ್ ಏನಂತಂದು ಕೇಳೇನ್ರಿ ಇಲ್ಲಿ. ನೋಡ್ರಿ, ಸರಾಸರಿ ವೇಗದ ಫಾರ್ಮುಲಾ ರೀ ಇಲ್ಲಿ. ಸರಾಸರಿ ವೇಗ is equal to two into A into B divided by A plus B ಆಗುತ್ತೆ ಇಲ್ಲಿ. ಅಂದ್ರೆ ಎಷ್ಟು ರೀ ಇದು? ಟೂ ಇಂಟು ಒಂದು ಅರವತ್ತು ಕೊಟ್ಟಂದ್ರೆ ಒಂದು ನೂರು ಕೊಟ್ಟನ, ಎರಡರದ್ದು ಮೂವತ್ತು ಎಷ್ಟು ಆಗತ್ತೆ ರೀ? ನೂರ ಅರವತ್ತು ಆಗೈತಿ. ಜೀರೋ ಜೀರೋ ರೀ, ಎರಡು ಒಂದೇ ಎರಡು ಎಂಟ್ಲೆ ಹದಿನಾರು ಆಗುತ್ತೆ, ನಾಲ್ಕು ಎರಡ್ಲೆ ನಾಲ್ಕು ಹದಿನೈದಲೆ ಅಂದ್ರೆ ಎರಡು ಐದಲೇ ರೀ. ಇಲ್ಲಿ ಎಪ್ಪತ್ತೈದು ಕಿಲೋಮೀಟ್ರ್ ಪರ್ ಅವರ್ನ್ಯಾಗ ಸ್ಪೀಡ್ ಇರ್ತದೆ ರೀ ಅವರೇಜ್ ಸ್ಪೀಡ್. ನಮ್ಮ ಚಾನಲ್ subscribe ಆಗಿಲ್ಲ subscribe ಹಾಕೋರಿ ಮತ್ತು ಶೇರ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ನೋಡಿರಿ, ಇಲ್ಲಿ ಒಂದು ಮೋಟರ್ ಕಾರ್ ಅರವತ್ತು ಕಿಲೋಮೀಟ್ರ್ ಸ್ಪೀಡ್ನ್ಯಾಗ ಆರಂಭಿಸ್ತೈತಿ ರೀ. ಪ್ರತಿ ಎರಡು ತಾಸಿಗೆ ಅದ್ರ ಸ್ಪೀಡ್ ಐದು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ಪರ್ ಗಂಟೆ ಹೆಚ್ಚಿಸ್ತೈತಿ. ಮುನ್ನೂರ ಅರವತ್ತು ಕಿಲೋಮೀಟ್ರ್ ದೂರ ಹೋಗ್ಬೇಕಂದ್ರೆ ಎಷ್ಟು ಟೈಮ್ನಾಗ ಹೋಗತೈತಿ ಅಂತ ಕೇಳ್ಯಾರನ್ರಿ. ನೋಡಿರಿ, ಸ್ಟಾರ್ಟ್ ಮೊದಲ ಸ್ಪೀಡ್ ಎಷ್ಟೈತ್ರಿ ಅದು ಅರವತ್ತು ಕಿಲೋಮೀಟ್ರ್ ಪರ್ ಅವರ್. ಎಷ್ಟು ತಾಸು ಹೋಗ್ಕಂಡ್ರಿ? ಎರಡು ತಾಸು. ಅಂದ್ರೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಕಂಡ್ರಿ ಒಂದೇಕ. ಅಂದ್ರೆ ಎಷ್ಟು ರೀ? ಮುನ್ನೂರ ಅರವತ್ತು ಕಿಲೋಮೀಟ್ರ್ನಾಗ ನೂರ ಇಪ್ಪತ್ತು ಕಿಲೋಮೀಟ್ರ್ ಹೋದ್ರೆ ಎಷ್ಟು ಬೀಳ್ತ್ರಿ? ಎರಡುನೂರ ನಲ್ವತ್ತು ಕಿಲೋಮೀಟ್ರ್ ಉಳಿತೈತ್ರಿ ಇದು. ಆಮೇಲೆ ಹದಿನೈದು ಕಿಲೋಮೀಟ್ರ್ ಜಾಸ್ತಿ ಮಾಡೋಣ, ಅರವತ್ತು ಪ್ಲಸ್ ಹದಿನೈದು ಎಷ್ಟು ಐತ್ರಿ? ಎಪ್ಪತ್ತೈದು ಕಿಲೋಮೀಟ್ರ್ ಪರ್ ಅವರ್ನ್ಯಾಗ ನೆಕ್ಸ್ಟ್ ಹೋಗ್ಕಂಡ್ರಿ ಎರಡು ತಾಸು ಅಂದ್ರೆ ಇಂಟು ಎರಡು ಮಾಡಿದ್ರೆ ಎಷ್ಟು ಹೋದ್ರಿ? ನೂರ ಐವತ್ತು ಕಿಲೋಮೀಟ್ರ್ ಎಪ್ಪತ್ತೈದು ಕಿಲೋಮೀಟ್ರ್ ಪರ್ ಅವರ್ನಾಗ ಹೋಗ್ಕಣ. ಅಂದ್ರೆ ಎರಡುನೂರ ನಲ್ವತ್ತು ಮೈನಸ್ ನೂರ ಐವತ್ತು ಮಾಡಿದ್ರೆ ಎಷ್ಟು ಉಳಿತ್ರಿ? ತೊಂಬತ್ತು ಕಿಲೋಮೀಟ್ರ್ ಉಳಿತೈತಿ ಒಳ್ಳೆ. ನೆಕ್ಸ್ಟ್ ಹದಿನೈದು ಕಿಲೋಮೀಟ್ರ್ ಜಾಸ್ತಿ ಮಾಡ್ಬೇಕ್ರಿ ನಾವು. ಎಪ್ಪತ್ತೈದು ಪ್ಲಸ್ ಹದಿನೈದು ಮಾಡಿದ್ರೆ ಎಷ್ಟು ಐತ್ರಿ? ತೊಂಬತ್ತು ಕಿಲೋಮೀಟ್ರ್ ಪರ್ ಅವರ್ ಸ್ಪೀಡ್ ಆಕತ್ರಿ. ಅಂದ್ರೆ ಇದು ಒಂದೇ ತಾಸಿಂದ ಆಗತ್ತೆ ರೀ ಇದು. ಅಂದ್ರೆ ಇಲ್ಲಿ ಒಂದು ತಾಸು, ಇಲ್ಲಿ ಎರಡು ತಾಸು, ಇಲ್ಲಿ ಎರಡು ತಾಸು, ಅಂದ್ರೆ ಟೋಟಲ್ ಆಗಿ ಎಷ್ಟು ಆತ್ರಿ? ಐದು ತಾಸಿನಾಗ ಮುನ್ನೂರ ಅರವತ್ತು ಕಿಲೋಮೀಟ್ರ್ ಹೋಗುತ್ತೆ ರೀ. ಒಂದು ಟೆಲಿವಿಷನ್ ಬೆಲೆ ಪ್ರಿಂಟರ್ ಬೆಲೆಗಿಂತ ಮೂವತ್ತೈದು ಸಾವಿರ ರೂಪಾಯಿ ಕಡಿಮೆ ಐತಿ. ಪ್ರಿಂಟರ್ ಬೆಲೆ ಟೆಲಿವಿಷನ್ ಬೆಲೆಗಿಂತ ಎರಡರಷ್ಟಿದ್ರೆ ಟೆಲಿವಿಷನ್ ಬೆಲೆ ಏನಂತ ಅಂದ್ಕೊಳ್ಳಿದಾರೆ ಇಲ್ಲಿ ನೋಡಿ. ಇಲ್ಲಿ ಪ್ರಿಂಟರ್ ಟೆಲಿವಿಷನ್ ಇದು ಟೂ ಎಕ್ಸ್ ಇದ್ರೆ ಇದು ಎಕ್ಸ್ ಇರ್ತೈತಿ. ಇವೆರಡರದ್ದು ಡಿಫ್ರೆನ್ಸ್ ಕೊಟ್ಟಾನ ಎಕ್ಸ್ ಮೂವತ್ತೈದು ಸಾವಿರ. ನಮಗೆ ಟೆಲಿವಿಷನ್ ಬೆಲೆ ಎಷ್ಟು ಅಂತಂದ್ರೆ ಟೆಲಿವಿಷನ್ ಬೆಲೆ ಎಷ್ಟು ಐತ್ರಿ? ಎಕ್ಸ್ ಐತಿ. ಅಂದ್ರೆ ಎಕ್ಸ್ ಮೂವತ್ತೈದು ಸಾವಿರ ಟೆಲಿವಿಷನ್ ಬೆಲೆ ಆಗುತ್ತೆ ಇಲ್ಲಿ. ಇಲ್ಲಿ ಒಂಬತ್ತು ಇಷ್ಟು ಹನ್ನೆರಡು, ಹನ್ನೆರಡು ಇಷ್ಟು ಎಕ್ಸ್ ಕೊಟ್ಟಾರೆ ಮತ್ತು ಇಪ್ಪತ್ತೆಂಟು ಇಷ್ಟು ನಲವತ್ತೆರಡು, ನಲವತ್ತೆರಡು ಇಷ್ಟು ವಾಯ್ ಕೊಟ್ಟಾರೆ. ಟು ಎಕ್ಸ್ ಪ್ಲಸ್ ವೈ ಏನಂತಂದು ಕೇಳ್ಯಾರ ಇಲ್ಲಿ ನೋಡ್ರಿ. ಒಂಬತ್ತು ಅಪಾನ್ ಹನ್ನೆರಡು is equal to ಹನ್ನೆರಡು ಅಪಾನ್ ಎಕ್ಸ್ ಆಗುತ್ತೆ ಇಲ್ಲಿ. ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ ಮೂರು ನಾಲ್ಕಲೆ ಎಕ್ಸ್ ಎಷ್ಟು ಬಂತ್ರಿ ಇಲ್ಲಿ? ಹದಿನಾರು ಬಂತು. ಇಪ್ಪತ್ತೆಂಟು ಅಪಾನ್ ನಲವತ್ತೆರಡು is equal to ನಲವತ್ತೆರಡು ಅಪಾನ್ ವಾಯ್. ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ಆರ್ಲೆ ನಲವತ್ತೆರಡು, ಎರಡು ಎರಡಲೆ ಎರಡು ಮೂರಲೆ ಎರಡು ಇಪ್ಪತ್ತೊಂದು. ವಾಯ್ ಎಷ್ಟು ವಾಯ್ ಎಷ್ಟು ಬಂತ್ರಿ ಇಲ್ಲಿ? ಅರವತ್ತ್ಮೂರು ಬಂತು. ನಮ್ಗೆ ಟು ಎಕ್ಸ್ ಪ್ಲಸ್ ವೈ ಕೇಳ್ಯಾನ. ಟು ಇಂಟು ಹದಿನಾರು ಪ್ಲಸ್ ಅರವತ್ತ್ಮೂರು, ಮೂವತ್ತೆರಡು ಪ್ಲಸ್ ಅರವತ್ತ್ಮೂರು ಎಷ್ಟು ಆಯ್ತು ರೀ ಇಲ್ಲಿ? ತೊಂಬತ್ತೈದು ಬರ್ತರಿ ಇದು. ಇಲ್ಲಿ ಎರಡು ಪೆಟ್ಟೆಗಳ ಚಾಕ್ಲೇಟ್ಗಳ ಅನುಪಾತ ಏಳು ಇಷ್ಟು ಐದು ಐತಿ. ಅವುಗಳ ಚಾಕ್ಲೇಟ್ಗಳ ಸಂಖ್ಯೆ ವ್ಯತ್ಯಾಸ ಇಪ್ಪತ್ತೆಂಟು ಆದ್ರೆ ಹೆಚ್ಚು ಚಾಕ್ಲೇಟ್ಗಳು ಹೊಂದಿರುವ ಪೆಟ್ಟಿಗೆಗಳಲ್ಲಿ ಚಾಕ್ಲೇಟ್ಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ಸೆವೆನ್ ಎಕ್ಸ್ ಇಷ್ಟು ಫೈವ್ ಎಕ್ಸ್ ಆಗುತ್ತೆ. ಇಲ್ಲಿ ಇವಕ್ಕೂ ಡಿಫ್ರೆನ್ಸ್ ಕೊಟ್ಟನ್ರಿ ಟೂ ಎಕ್ಸ್ ಎಷ್ಟು ರೀ? ಇಪ್ಪತ್ತೆಂಟು. ಎಕ್ಸ್ ಎಷ್ಟು ಐತ್ರಿ? ಹದಿನಾಲ್ಕು ಐತಿ. ಇಲ್ಲಿ ನಮ್ಗೆ ಜಾಸ್ತಿ ಇರೋದು ಎಷ್ಟು ಐತ್ರಿ? ಸೆವೆನ್ ಎಕ್ಸ್ ಐತಿ. ಸೆವೆನ್ ಇಂಟು ಹದಿನಾಲ್ಕು ಮಾಡಿದ್ರೆ ಎಷ್ಟು ಬಂತ್ರಿ ಇಲ್ಲಿ? ತೊಂಬತ್ತೆಂಟು ಬರ್ತೈತಿ. ಇಲ್ಲಿ ಐದು ಹದಿಮೂರು ಇಪ್ಪತ್ತ್ಮೂರು ನಲ್ವತ್ತೊಂಬತ್ತು ಕ್ವಶನ್ ಮಾರ್ಕ್ ನೂರ ತೊಂಬತ್ಮೂರು ಅಂದ್ರೆ ಒಮ್ಮೆಗೆ ಇಲ್ಲಿ ಜಾಸ್ತಿ ಆಗೈತ್ರಿ ಇಲ್ಲಿ. ಅಂದ್ರೆ ನೋಡ್ರಿ, ಇಲ್ಲಿ ಐದು ಇಂಟು ಎರಡು ಪ್ಲಸ್ ಮೂರು ಮಾಡಿದ್ರೆ ಹದಿಮೂರು ಆಗೈತಿ. ಇಲ್ಲಿ ಹದಿಮೂರು ಇಂಟು ಎರಡು ಮೈನಸ್ ಮೂರು ಮಾಡೇನ್ರಿ ಎರಡನೇ ಸಲ. ಇಲ್ಲಿ ಇಂಟು ಎರಡು ಪ್ಲಸ್ ಮೂರು ಮಾಡಿನ, ಇಲ್ಲಿ ಇಂಟು ಎರಡು ಮೈನಸ್ ಮೂರು ಮಾಡೋಣ್ರಿ ಇಲ್ಲಿ. ಅಂದ್ರೆ ಎರಡು ಒಂಬತ್ತಲೆ ಹದಿನೆಂಟು, ಎರಡು ನಾಲ್ಕಲೆ ತೊಂಬತ್ತೆಂಟು ಮೈನಸ್ ಮೂರು ಮಾಡಿದ್ರೆ ಎಷ್ಟೈತ್ರಿ? ತೊಂಬತ್ತೈದು ಬರ್ತರಿ ಇಲ್ಲಿ. ನಮ್ಮ ಚಾನಲ್ subscribe ಮಾಡಿಲ್ಲ ಅಂತ subscribe ಮಾಡ್ಕೊರಿ, ಹಂಗೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡ್ಕೊರಿ.
ಇಲ್ಲಿ ಒಂದು ತ್ರಿಕೋನದ ಬಾಹುಗಳು ಕೊಟ್ಟಾರೆ ಹನ್ನೆರಡು ಮೀಟರ್, ಹದಿನಾಲ್ಕು ಮೀಟರ್, ಹದಿನಾರು ಮೀಟರ್. ಅದರ ವಿಸ್ತೀರ್ಣ ಕಂಡುಹಿಡ್ರಿ ಅಂತಂದು ಕೇಳ್ಯಾರ. ಇಲ್ಲಿ ಫಾರ್ಮುಲಾ ರೀ, ಏರಿಯಾ ಫಾರ್ಮುಲಾ ಬರ್ತೀನಿ. Square root of S into S minus A S minus B into S minus C ಅಂತಂದು. ಅಂದ್ರೆ ಎಸ್ ಇಲ್ಲಿ ಸೆಮಿ ಪೆರಿಮೀಟರ್ ಆಗುತ್ತೆ, ಸೆಮಿ ಪೆರಿಮೀಟರ್. ಎಸ್ ಫಾರ್ಮುಲಾ ರೀ ಇಲ್ಲಿ A plus B plus C divided by two ಆಕತಿ. ಅಂದ್ರೆ ಹನ್ನೆರಡು ಪ್ಲಸ್ ಹದಿನಾಲ್ಕು ಪ್ಲಸ್ ಹದಿನಾರು ಡಿವೈಡೆಡ್ ಬೈ ಟೂ ಆಗುತ್ತೆ. ಅಂದ್ರೆ ಎಷ್ಟಾಗತ್ತೆ ರೀ ಇದು ಅಷ್ಟು? ಇದು ಮಾಡಿದ್ರೆ ಎಸ್ ವ್ಯಾಲ್ಯೂ ನಲವತ್ತೆರಡು ಅಪಾನ್ ಎರಡು ಇಪ್ಪತ್ತೊಂದು ಮೀಟ್ರ್ ಬರ್ತಿಲ್ಲಿ ಎಸ್ ವ್ಯಾಲ್ಯೂ. ನಮ್ಗೆ area is equal to square root of S value ಇಪ್ಪತ್ತೊಂದು, ಇಪ್ಪತ್ತೊಂದು ಮೈನಸ್ ಹನ್ನೆರಡು, ಇಪ್ಪತ್ತೊಂದು ಮೈನಸ್ ಹದಿನಾಲ್ಕು, ಇಪ್ಪತ್ತೊಂದು ಮೈನಸ್ ಹದಿನಾರು ಆಗುತ್ತೆ. ಸ್ಕ್ವೇರ್ ರೂಟ್ ಆಫ್ ಇಪ್ಪತ್ತೊಂದು ಇಂಟು ಒಂಬತ್ತು ಇಂಟು ಇಪ್ಪತ್ತೊಂದು ಮೈನಸ್ ಹದಿನಾಲ್ಕು ಮಾಡಿದ್ರೆ ಏಳು ಇಂಟು ಐದು ಬರುತ್ತೆ ನೋಡ್ರಿ. ಇಲ್ಲಿ ಇದನ್ನ ಏಳು ಮೂರಲೇ ಇಪ್ಪತ್ತೊಂದು ಅಂತ ಮಾಡೋಣ. ಏಳು ಮೂರು ಇಂಟು ಒಂಬತ್ತು ಏಳು ಇಂಟು ಐದು, ಏಳು ಏಳು ಹೊರಗೆ ಬರುತ್ತೆ ಇಲ್ಲಿ, ಒಂಬತ್ತು ಒಂದು ಮೂ ಹೊರಗೆ ಬರುತ್ತೆ ರೀ. ಐದು ಮೂರಲೇ ಹದಿನೈದು, ಇಪ್ಪತ್ತೊಂದು ಸ್ಕ್ವೇರ್ ರೂಟ್ ಆಫ್ ಹದಿನೈದು ಬರ್ತೈತಿ ಇದು. ನನ್ನ ತಂದೆ ಮತ್ತು ನನ್ನ ತಂದೆ ಪ್ರಸ್ತುತ ವಯ ನನಗಿಂತ ಇಪ್ಪತ್ತು ವರ್ಷ ದೊಡ್ಡವ್ರು ಅದಾರ. ಐದು ವರ್ಷಗಳ ಹಿಂದೆ ನಮ್ಮಿಬ್ಬರ ವಯಸ್ಸಿನ ಮತ್ತು ಮೂವತ್ತೊಂಬತ್ತು. ನನ್ನ ಪ್ರಸ್ತುತ ವಯಸ್ಸು ಏನಂತಂದು ಕೇಳ್ಯಾರ ಇಲ್ಲಿ ನೋಡ್ರಿ. ಇಲ್ಲಿ ಪ್ರಸ್ತುತ ರೀ ನಾನು ಎಕ್ಸ್ ಇದ್ರೆ ನಮ್ಮ ತಂದೆ ಇಪ್ಪತ್ತೈದು ವರ್ಷ ಜಾಸ್ತಿ ಇರ್ತಾರೆ, ಎಕ್ಸ್ ಪ್ಲಸ್ ಇಪ್ಪತ್ತೈದು ಆಗುತ್ತೆ. ಐದು ವರ್ಷದಿಂದ ಹಿಂದಿನ ಮೊತ್ತ ಕೊಟ್ಟರೆ ಮೂವತ್ತೊಂಬತ್ತು ವರ್ಷ ಅಂದ್ರೆ ಒಬ್ಬರದ್ದು ಐದು ವರ್ಷ ಇದೆ ಅಂದ್ರೆ ಪ್ಲಸ್ ಹತ್ತು ವರ್ಷ ಮಾಡ್ಕೋಬೇಕ್ರಿ. ಅಂದ್ರೆ ಎಷ್ಟಾಗತ್ತೆ ರೀ? ಪ್ಲಸ್ ಮೂವತ್ತು ಅಂದ್ರೆ ನಲ್ವತ್ತೊಂಬತ್ತು ವರ್ಷ ಇಲ್ಲೇ ಪ್ರೆಸೆಂಟ್ ಏಜ್ ಆಗತ್ತೆ ರೀ. ಅಂದ್ರೆ ನಲ್ವತ್ತೊಂಬತ್ತು ವರ್ಷ ಪ್ರೆಸೆಂಟ್ ಏಜ್ ಆದ್ರೆ ಇದು ಪ್ರೆಸೆಂಟ್ ಏಜ್ ಕೊಟ್ಟಾರೆ ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ ಇಪ್ಪತ್ತೈದು ಈಕ್ವಲ್ ಟು ನಲ್ವತ್ತೊಂಬತ್ತು ಆಗತ್ತೆ. ಟು ಎಕ್ಸ್ ಪ್ಲಸ್ ಇಪ್ಪತ್ತೈದು is equal to ನಲ್ವತ್ತೊಂಬತ್ತು, ಟು ಎಕ್ಸ್ is equal to ಇಪ್ಪತ್ತ ನಾಲ್ಕು ಆಕತಿ. ಇಪ್ಪತ್ತೈದು ಈಚೆ ಕಡೆ ಬಂದ್ರೆ ಎಕ್ಸ್ is equal to ಹನ್ನೆರಡು ವರ್ಷ ಅಂದ್ರೆ ಪ್ರೆಸೆಂಟ್ ಏಜ್ ನಂದು ಹನ್ನೆರಡು ವರ್ಷ ಆಕತಿ.